ದೈವ ಸನ್ನಿಧಿಯ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ನಮ್ಮ ಕ್ಷೇತ್ರ ದರ್ಶನ ಕಾಮಧೇನು ಕ್ಷೇತ್ರ. ಎರಡನೇ ಮಂತ್ರಾಲಯವೆಂದು ಕರೆಯಲಾಗುವ ಬೆಂಗಳೂರಿನ ಈ ಕಾಮಧೇನು ಕ್ಷೇತ್ರ ಭಕ್ತರ ಸಕಲ ಕೋರಿಕೆಯನ್ನು ಈಡೇರಿಸುವ ರಾಯರ ಪವಾಡಮಯ ಸನ್ನಿಧಾನವಾಗಿದೆ. ಇಲ್ಲಿನ ಮೂಲ ಬೃಂದಾವನವು ಕೇವಲ ರಾಯರ ನಾಮವನ್ನೊಳಗೊಂಡ ಪುಸ್ತಕಗಳಿಂದ ನಿರ್ಮಿತವಾಗಿದೆ. ಕಾಮಧೇನು ಕ್ಷೇತ್ರ ಇತಿಹಾಸ, ಮಹತ್ವ ಹಾಗೂ ಈ ಪವಿತ್ರ ಸನ್ನಿಧಾನದ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾದ ಆಸಕ್ತಿದಾಯಕ ವಿಚಾರಗಳು ಹೀಗಿವೆ. ನಾವು ಎತ್ತ ಸಾಗಿದರೂ ಅತ್ತ ರಾಯರ ಭಕ್ತರು ಕಾಣಸಿಗುತ್ತಾರೆ. ಹಾಗೆ ರಾಯರ ಮಠ, ರಾಯರ ಸನ್ನಿಧಾನವೂ ಕಾಣಬಹುದು. ರಾಯರ ಸನ್ನಿಧಾನವು ತನ್ನದೇ ಆದ ಪವಾಡಗಳ ಮೂಲಕ ಭಕ್ತರನ್ನು ತನ್ನತ್ತ ಆಕರ್ಷಿಸುತ್ತದೆ. ಅಂತಹ ಪವಾಡಮಯ ರಾಯರ ಸನ್ನಿಧಾನದಲ್ಲೊಂದು ಬೆಂಗಳೂರಿನ ಮಾಗಡಿ ರಸ್ತೆ ಕಡಬಗೆರೆ ಕ್ರಾಸ್ನಲ್ಲಿರುವ ಕಾಮಧೇನು ಕ್ಷೇತ್ರ. ಈ ಕ್ಷೇತ್ರವು ರಾಯರ ಅನುಗ್ರಹದಿಂದ ಸ್ಥಾಪಿಸಲ್ಪಟ್ಟ ಸನ್ನಿಧಾನವಾಗಿದೆ. ಈ ಕ್ಷೇತ್ರವು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯರನ್ನು ಕಲಿಯುಗ ಕಲ್ಪತರು, ಕಾಮಧೇನು, ಕಲ್ಪವೃಕ್ಷ ಹಾಗೂ ಜಗದ್ಗುರು ಎಂದು ಕರೆಯಲಾಗುವ ಕಾರಣದಿಂದ ಈ ಸನ್ನಿಧಾನವನ್ನು ಕಾಮಧೇನು ಕ್ಷೇತ್ರವೆಂದು ಕರೆಯಲಾಗುತ್ತದೆ. ಇಲ್ಲಿನ ಗೋವುಗಳನ್ನು ಅಂದರೆ ಕಾಮಧೇನುಗಳನ್ನು ಸಾಕುವುದರಿಂದ ಇದಕ್ಕೆ ಕಾಮಧೇನು ಕ್ಷೇತ್ರ ಎಂದು ಹೆಸರು ಬಂದಿದೆ. ಈ ದೇವಾಲಯವು ದೈವಿಕ ಶಕ್ತಿಯನ್ನು ಹೊಂದಿರುವ ಸನ್ನಿಧಾನವಾಗಿದ್ದು, ಇಲ್ಲಿಗೆ ಬಂದ ಭಕ್ತರು ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತದೆ ಎನ್ನುವ ನಂಬಿಕೆ ಇದೆ. ಕಾಮಧೇನು ಕ್ಷೇತ್ರವನ್ನು ಸುಮಾರು 20 ವರ್ಷಗಳ ಹಿಂದೆ ಶ್ರೀ ಧರ್ಮದರ್ಶಿ SN Gurushesha ಅವರು ಪ್ರಾರಂಭಿಸಿದರು. ಇವರು ಹಿಂದೆ ಮಂತ್ರಾಲಯದಲ್ಲಿ ಯಾತ್ರಿಕರಿಗೆ ತೀರ್ಥವನ್ನು ನೀಡುವ ಕೆಲಸವನ್ನು ಮಾಡುತ್ತಿದ್ದವರು. ರಾಘವೇಂದ್ರ ಸ್ವಾಮಿಗಳ ಪ್ರೇರಣೆಯ ಮೇರೆಗೆ ಅವರು ಮಂತ್ರಾಲಯಕ್ಕೆ ಆಗಮಿಸುತ್ತಿದ್ದ ಭಕ್ತರಿಂದ ರಾಘವೇಂದ್ರ ನಾಮವನ್ನು ಬರೆಸಿ ಲೇಖನ ಮಹಾಯಜ್ಞವನ್ನು ಇವರು ಮಾಡಿಸಿದ್ದರಂತೆ. ಇದರಿಂದ ಸಂಗ್ರಹವಾದ ಲಕ್ಷ ಲಕ್ಷ ಪುಸ್ತಕಗಳನ್ನು ಮಾಗಡಿ ರಸ್ತೆಯ ಕಡಬಗೆರೆ ಹೊಲವೊಂದರಲ್ಲಿ ಕೆಂಪು ಬಟ್ಟೆಯನ್ನು ಹಾಸಿ ಅದರಲ್ಲಿ ರಾಯರ ನಾಮ ಬರೆದ ಎಲ್ಲ ಪುಸ್ತಕಗಳನ್ನಿಟ್ಟು ಆ ಗಂಟನ್ನು ರಾಯರ ರೂಪದಲ್ಲಿ ಪೂಜಿಸತೊಡಗುತ್ತಾರೆ. ಮುಂದೆ ಈ ಪುಸ್ತಕಗಳಿರುವ ಸನ್ನಿಧಾನವೇ ವೃಂದಾವನವಾಯಿತು. ಕಳೆದ 8 ವರ್ಷಗಳಲ್ಲಿ ಹೊಸ ದೇವಾಲಯವನ್ನು ಇಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯಕ್ಕೆ ಭೇಟಿ ನೀಡಿದ ಭಕ್ತರು ಮಂತ್ರಾಲಯಕ್ಕೆ ಭೇಟಿ ನೀಡಿದಷ್ಟೇ ದೈವಿಕ ಅನುಭವವನ್ನು ಪಡೆದುಕೊಳ್ಳುತ್ತಾರೆ. ಈ ದೇವಾಲಯವು ಬೆಂಗಳೂರಿನಿಂದ ಕೇವಲ 30 ಕಿಲೋಮೀಟರ್ ದೂರದಲ್ಲಿದೆ. ಈ ಕಾಮಧೇನು ಕ್ಷೇತ್ರವನ್ನು ಎರಡನೇ ಮಂತ್ರಾಲಯ ಅಥವಾ ಬೆಂಗಳೂರಿನ ಮಂತ್ರಾಲಯ ಎಂದೆಲ್ಲ ಕರೆಯಲಾಗುತ್ತದೆ.
ಬೃಂದಾವನವನ್ನು 12 ಕಲ್ಲಿನ ಕೆತ್ತಿದ ಕಂಬಗಳಿಂದ ನಿರ್ಮಿಸಲಾಗಿದ್ದು, ಗರ್ಭಗುಡಿ ಪ್ರವೇಶ ದ್ವಾರದ ಮುಂದೆ ಎರಡು ದೊಡ್ಡ ಆನೆಗಳನ್ನು ಸ್ಥಾಪಿಸಲಾಗಿದೆ. ಕಾಮಧೇನು ಕ್ಷೇತ್ರ ದೇವಾಲಯವು ಒಂದೇ ಶಾಲಿಗ್ರಾಮ ಕಲ್ಲಿನಿಂದ ಕೆತ್ತಿದ ಗರ್ಭಗುಡಿ ವಿಗ್ರಹವನ್ನು ಹೊಂದಿದೆ. ಇದು ಭೂವರಾಹಸ್ವಾಮಿ, ಆಂಜನೇಯ ಮತ್ತು ರಾಘವೇಂದ್ರ ಸ್ವಾಮಿಗಳನ್ನು ಹೊಂದಿದೆ. ಇಲ್ಲಿನ ಬೃಂದಾವನವು ರಾಯರ ನಾಮವಿರುವ ಪುಸ್ತಕಗಳಿಂದ ನಿರ್ಮಿತವಾಗಿದೆ. ದೇವಸ್ಥಾನವು ಪ್ರತ್ಯೇಕವಾದ ಕೋಣೆಯನ್ನು ಹೊಂದಿದ್ದು, ದೇವಿಯರಾದ ಶ್ರೀವಲ್ಲಿ ಮತ್ತು ಕಲ್ಪವಲ್ಲಿಯನ್ನು ಒಳಗೊಂಡಿದೆ. ಇದು 108 ಕೋಟಿ ಶ್ರೀ ರಾಘವೇಂದ್ರ ಗ್ರಂಥಗಳನ್ನು ಸ್ಥಾಪಿಸಿದ ಭಾರತದ ಏಕೈಕ ಸ್ಥಳವಾಗಿದೆ. ಇಲ್ಲಿನ ರಾಘವೇಂದ್ರ ನಾಮ ಲೇಖನ ಮಹಾಯಜ್ಞ ಬೃಂದಾವನವನ್ನು ಮೃತಿಕಾ ಬೃಂದಾವನ ಎಂದು ಕರೆಯಲಾಗುತ್ತದೆ. ಇದರ ಆವರಣದಲ್ಲಿ ನಾವು ರಾಯರಿಗೆ ಪ್ರಿಯವಾದ ತುಳಸಿ ತೋಟವನ್ನು ನೋಡಬಹುದು. ನಿಯಮಿತವಾಗಿ ಮತ್ತು ವಾರಕ್ಕೊಮ್ಮೆಯಾದರೂ ದೇವಸ್ಥಾನಕ್ಕೆ ಭೇಟಿ ನೀಡುವ ಭಕ್ತರು ಇಲ್ಲಿ ರಾಯರ ಆಶೀರ್ವಾದವನ್ನು ಪಡೆಯುವುದರ ಮೂಲಕ ಪವಾಡಗಳನ್ನು ಅನುಭವಿಸುತ್ತಾರೆ. ಶ್ರೀ ರಾಘವೇಂದ್ರ ಮಹಾಸ್ವಾಮಿಗಳ ದಿನವಾದ ಗುರುವಾರದಂದು ದೇವಸ್ಥಾನಕ್ಕೆ ಭೇಟಿ ನೀಡುವುದು ಹಾಗೂ ಭಾನುವಾರದಂದು ಈ ಸನ್ನಿಧಾನಕ್ಕೆ ಭೇಟಿ ನೀಡುವುದು ಅತ್ಯಂತ ಮಂಗಳಕರವಾಗಿದೆ. ಸಾಕಷ್ಟು ಭಕ್ತರು ಆರೋಗ್ಯ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳುವುದರಿಂದ, ಮದುವೆ ಸಮಸ್ಯೆಗಳನ್ನು ದೂರ ಆಗಿಸಿಕೊಳ್ಳುವುದರಿಂದ, ಉದ್ಯೋಗಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಂದ ಮುಕ್ತರಾಗುವುದರಿಂದ, ಸಂತಾನ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವುದರಿಂದ, ಸಾಕಷ್ಟು ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳುವ ಮೂಲಕ ಪವಾಡಗಳನ್ನೇ ಅನುಭವಿಸಿದ್ದಾರೆ. ಇಲ್ಲಿಗೆ ಆಗಮಿಸುವ ಭಕ್ತರೇ ಈ ಸನ್ನಿಧಾನದ ಪವಾಡದ ಬಗ್ಗೆ ನಿಮಗೆ ತಿಳಿಸುತ್ತಾರೆ. ಇಲ್ಲಿ ತುಪ್ಪದ ದೀಪವನ್ನು ಬೆಳಗುವುದಕ್ಕೆ ವಿಶೇಷ ಮಹತ್ವವಿದೆ. ದೇವಾಲಯದ ಆವರಣದಲ್ಲಿ ಟೋಕನ್ ತೆಗೆದುಕೊಳ್ಳುವ ಮೂಲಕ ತುಪ್ಪದ ದೀಪವನ್ನು ಬೆಳಗಿಸಬಹುದು. ರಾಯರಿಗೆ ತುಪ್ಪದ ದೀಪವನ್ನು ಬೆಳಗುವುದರಿಂದ ಭಕ್ತರ ಸಕಲ ಸಂಕಷ್ಟಗಳು ದೂರ ಆಗುತ್ತದೆ ಎಂಬುದು ನಂಬಿಕೆಯಾಗಿದೆ. ಇಲ್ಲಿನ ಭಕ್ತರು ಪ್ರತಿನಿತ್ಯ ತುಪ್ಪದ ದೀಪವನ್ನು ಬೆಳಗಿಸುವ ಮೂಲಕ ದೀಪೋತ್ಸವವನ್ನು ನಡೆಸುತ್ತಾರೆ. ಇದರೊಂದಿಗೆ 21 ವಿಧದ ವಿಶೇಷ ಆರತಿಗಳನ್ನು ಕೂಡ ರಾಯರಿಗೆ ನೆರವೇರಿಸಲಾಗುತ್ತದೆ. ಇಲ್ಲಿ ನಡೆಯುವ ಭಜನೆಯಲ್ಲಿ ಪಾಲ್ಗೊಳ್ಳುವುದೇ ಅತ್ಯಂತ ವಿಶೇಷ. ಗುರುವಾರ ಈ ಸನ್ನಿಧಾನದಲ್ಲಿ ವಿಶೇಷವಾಗಿ ಅಷ್ಟವಧಾನ ಸೇವೆಯನ್ನು ಆಯೋಜಿಸಲಾಗುತ್ತದೆ. ಗುರುವಾರ ಮತ್ತು ಭಾನುವಾರದಂದು ದೇವಸ್ಥಾನಕ್ಕೆ ಭೇಟಿ ನೀಡುವ ಭಕ್ತರು ಪ್ರಸಾದವನ್ನು ಸ್ವೀಕರಿಸಬಹುದು. ಅನ್ನ, ಬೇಳೆ, ತುಪ್ಪ, ಅಡುಗೆ ಎಣ್ಣೆ ವಿಷಯದಲ್ಲಿ ಜನರು ಉದಾರವಾಗಿ ದಾನ ಮಾಡಬಹುದು. ಅದು ಭಕ್ತರಿಗೆ ಪ್ರಸಾದವನ್ನು ನೀಡಲು ಸಹಾಯ ಮಾಡುತ್ತದೆ. ದೇವಾಲಯದ ಯಾವುದೇ ವಿಸ್ತರಣೆಗೆ ಅಗತ್ಯವಿರುವ ಸಿಮೆಂಟ್, ಇಟ್ಟಿಗೆ ಮತ್ತು ಕಬ್ಬಿಣವನ್ನು ಸಹ ಜನ ಇಲ್ಲಿ ದಾನ ಮಾಡಬಹುದು.
ಕಾಮಧೇನು ಕ್ಷೇತ್ರದಲ್ಲಿ ಪೂಜೆ ಮಾಡುವುದರ ಸಂಪೂರ್ಣ ಫಲ ಭಕ್ತರಿಗೆ ಇಲ್ಲಿ ದೀಪಗಳನ್ನು ಹಚ್ಚಿ ಕಂಡುಕೊಳ್ಳಬಹುದು. ಸ್ವಯಂಪೂರ್ಣ ಆತ್ಮವಿಶ್ವಾಸ ಮತ್ತು ಸ್ವತಂತ್ರವಾಗಿರಲು ಸಹಾಯ ಮಾಡುವ ದೃಢವಾದ ನಿರ್ದೇಶನದ ಅರಿವನ್ನು ಹರಡಲು ಸಮಾಜಕ್ಕೆ ನಿರ್ದೇಶನದ ಅರ್ಥವನ್ನು ನೀಡುವುದು ದೇವಾಲಯದ ಮುಖ್ಯ ಗುರಿಯಾಗಿದೆ. ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಯೊಂದಿಗೆ ಆಧ್ಯಾತ್ಮ ಮತ್ತು ಸಾಂಪ್ರದಾಯಿಕ ಜ್ಞಾನವನ್ನು ನೀಡುವ ಉದ್ದೇಶದಿಂದ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ. ಈ ಸನ್ನಿಧಾನಕ್ಕೆ ಭೇಟಿ ನೀಡುವುದರಿಂದ ಭಕ್ತರು ಇಷ್ಟಾರ್ಥಗಳೆಲ್ಲ ಈಡೇರುವುದು ಸಾಕಷ್ಟು ಉದಾಹರಣೆಗಳಿವೆ. ಪ್ರತಿ ಭೇಟಿಯಲ್ಲೂ ಭಕ್ತರು ವಿಶೇಷವಾದ ದೈವಿಕ ಅನುಭವವನ್ನು ಇಲ್ಲಿ ಪಡೆದುಕೊಳ್ಳುತ್ತಾರೆ. ದೇವಸ್ಥಾನವು ಲಕ್ಷ್ಮೀ ಪೂಜೆ, ಪ್ರತಿನಿತ್ಯ ತುಳಸಿ ಪೂಜೆ, ಶ್ರೀ ರಾಘವೇಂದ್ರ ಸ್ವಾಮಿಗೆ ಸೇವೆ, ಸ್ವರ್ಣಗೌರಿ ವ್ರತ, ನಾಗರ ಪಂಚಮಿ, ಭೀಮನ ಅಮಾವಾಸ್ಯೆ ಪೂಜೆ, ಉಪಕರ್ಮ, ವರಮಹಾಲಕ್ಷ್ಮಿ ವ್ರತ ಮತ್ತು ಶ್ರಾವಣ ಮಾಸದ ಲಕ್ಷ್ಮೀ ಪೂಜೆಯನ್ನು ನಡೆಸುತ್ತದೆ. ಇದರೊಂದಿಗೆ ಶ್ರೀ ಕೃಷ್ಣ ಜನ್ಮಾಷ್ಟಮಿ, ಗೌರಿ ಗಣೇಶ ಮತ್ತು ದಸರಾ ಹಬ್ಬವನ್ನು ಆಚರಿಸುತ್ತದೆ. ರಾಯರ ಈ ಸನ್ನಿಧಾನಕ್ಕೆ ನೀವು ಸೋಮವಾರದಿಂದ ಶುಕ್ರವಾರ ಬೆಳಗ್ಗೆ 8ರಿಂದ 6ರವರೆಗೆ ಹಾಗೂ ಗುರುವಾರ ಮತ್ತು ಭಾನುವಾರ ಮುಂಜಾನೆ 7ರಿಂದ ಸಂಜೆ 7ರವರೆಗೆ ಭೇಟಿ ನೀಡಬಹುದು. ಕಾಮಧೇನು ಕ್ಷೇತ್ರದ ಬಗ್ಗೆ ಬೆಂಗಳೂರಿನ ಪ್ರಸಿದ್ಧ ಯಾತ್ರಾ ಸ್ಥಳವಾಗಿದ್ದು, ಇದು ಇನ್ನಷ್ಟು ಪ್ರಸಿದ್ಧಿಯಾಗಿದೆ ಏಕೆಂದರೆ ಅದರ ಶಾಂತಿ ಮತ್ತು ಸೌಂದರ್ಯ ಹಾಗೂ ಪ್ರಕೃತಿಯ ಮಡಿಲಲ್ಲಿ ಈ ಕ್ಷೇತ್ರವು ಇದೆ. ನೀವು ಒಮ್ಮೆ ಈ ಪವಿತ್ರ ಸ್ಥಳಕ್ಕೆ ಬಂದು ಅಲ್ಲಿಗೆ ತಲುಪಿದ ನಂತರ ಅಪಾರ ಪ್ರಮಾಣದ ಮರಗಳು ಮತ್ತು ಸಸ್ಯಗಳನ್ನು, ತೆರೆದ ಆಕಾಶ ಮತ್ತು ಪ್ರತಿಯೊಂದು ಮೂಲೆಯ ಸುತ್ತಲೂ ಕೊಳಗಳು ಅಥವಾ ಈ ಪ್ರದೇಶದ ಶಾಂತಿಯನ್ನು ನೀವು ಅನುಭವಿಸಬಹುದು. ಈ ಪ್ರದೇಶವು ಕೇವಲ ಧಾರ್ಮಿಕ ಮಹತ್ವಕ್ಕಾಗಿ ಮಾತ್ರವಲ್ಲದೆ ಮಾನಸಿಕ ನೆಮ್ಮದಿಗೂ ಹೆಸರುವಾಸಿಯಾಗಿದೆ. ಕಾಮಧೇನು ಕ್ಷೇತ್ರವು ಮಾಗಡಿ ರಸ್ತೆ, ಬೆಂಗಳೂರಿನ ಕಡಬಗೆರೆ ಕ್ರಾಸ್. ಇದನ್ನು ಟ್ಯಾಕ್ಸಿ ಅಥವಾ ಆಟೋದಂತಹ ರಸ್ತೆ ಸಾರಿಗೆಯ ಮೂಲಕ ಸುಲಭವಾಗಿ ತಲುಪಬಹುದು ಅಥವಾ ಇದು ಒಂದು ಭಾಗವೂ ಆಗಿದೆ. ಸುತ್ತಮುತ್ತಲಿನ ಪ್ರದೇಶಗಳು ಹಾಗೂ ಹಸಿರು ಭೂಮಿಗಳಿಂದ ಕಂಗೊಳಿಸುತ್ತಿರುವ ಈ ಕ್ಷೇತ್ರವು ಸಾಕಷ್ಟು ಭಕ್ತರಿಗೆ ನೆಮ್ಮದಿಯನ್ನು ತರುತ್ತದೆ. ಈ ಸ್ಥಳದ ಆಧ್ಯಾತ್ಮಿಕ ಮಹತ್ವವು ಅದರ ಭೌತಿಕ ನೆಲೆಯಲ್ಲಿ ಮಾತ್ರ ಅಲ್ಲ, ಬದಲಾಗಿ ಅದರ ಧಾರ್ಮಿಕ ಮಹತ್ವಕ್ಕೂ ಆಳವಾಗಿ ಸಂಬಂಧಿಸಿದೆ. ಕಾಮಧೇನು ಮಾತಾ ತಾಯಿಯ ಆಶೀರ್ವಾದ ಇಲ್ಲಿ ಯಾವಾಗಲೂ ಮತ್ತು ಯಾವಾಗಲೂ ಭಕ್ತರು ಅನುಭವಿಸುತ್ತಾರೆ. ಭಕ್ತರ ಆಸೆಗಳನ್ನು ಪಡೆಯಲು ಇಲ್ಲಿಗೆ ಬರುತ್ತಾರೆ ಮತ್ತು ಆದ್ದರಿಂದ ಜೀವನದಲ್ಲಿ ಸಮತೋಲನ ಮತ್ತು ಮಾನಸಿಕ ಶಾಂತಿ ಹಾಗೂ ಆಧ್ಯಾತ್ಮಿಕ ಅನುಭವವನ್ನು ಪಡೆಯಲು.